ರಘುನಾಥ್ ಅವರು ವೇದಿಕೆ ಮೇಲಿದ್ದಾರೆ. ರಾಜ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಾಮಣ್ಣ ಅವರಿದ್ದಾರೆ.
ಶಿರಾ ತಾಲೂಕು ನವ ಕರ್ನಾಟಕ ರೈತ ಸಂಘದ ವತಿಯಿಂದ ಪದಾಧಿಕಾರಿಗಳ ಆಯ್ಕೆ ನಡೆದಿದೆ. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಬೋವಿ ಕಾಲೋನಿಯಲ್ಲಿ ನಡೆದ ನವ ಕರ್ನಾಟಕ ರೈತ ಸಂಘಕ್ಕೆ ನೂತನ ಪದಾಧಿಕಾರಿಗಳು ಆಯ್ಕೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಎಂಬಿ ಜಗದೀಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಮಯ್ಯ, ಕಾರ್ಯಕಾರಿಣಿ ಉಪಾಧ್ಯಕ್ಷರು ದಯಾನಂದ್ ಪಾಟೀಲ್, ರಾಜ್ಯಾಧ್ಯಕ್ಷರು ಮೊಹಮ್ಮದ್ ಖಲೀಲ್, ಕೆಎಚ್ ಮಯೂರ್ ತಾಲೂಕು ಉಪಾಧ್ಯಕ್ಷರು ಹಾಜರಿದ್ದರು.
ನವಕರ್ನಾಟಕ ರೈತ ಸಂಘದ ವತಿಯಿಂದ ಸಂಘಕ್ಕೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀವಿ. ಮಹಾನ್ ಆಯ್ತಲ್ಲ. ಹಾಗೆ ಹಾಗೆ ಅದಿಲ್ಲ, ಮುಂದೆ ಮುಂದೆ ನವಕರ್ನಾಟಕ ಚಪ್ಪಾಳೆ ಮುಖಾಂತರ ಇವ್ರಿಗೆ ಸ್ವಾಗತ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಹಿರೇ ಜೀವ ಆದರೂ ನಾನು ಬರ್ತೀನಿ ಅಂತಂದು ಬಂದಿದ್ದೆ. ಅದನ್ನ ನೋಡ್ಕೋಬೇಕಾದ್ದು ತಮ್ಮೆಲ್ಲ ನಮ್ಮೆಲ್ಲರ ಧರ್ಮ, ಅದಕ್ಕೆ ಖುಷಿ ಪಡಬೇಕು.
ನವ ಕರ್ನಾಟಕ ರೈತ ಸಂಘದ ಒಂದು ಪ್ರಾರಂಭೋತ್ಸವದ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿರ್ತೇವೆ. ಆ, ಈ ಗ್ರಾಮದ ಎಲ್ಲ ಸರ್ವಸ್ವ ಜನಗಳು ಎಲ್ಲ ಸೇರಿ ನಮಗೆ ಸಹಕಾರ ನೀಡಿದ್ರಿಂದ ನಿಮ್ಮ ಆ, ಸದಸ್ಯತ್ವವನ್ನು ಪಡೆದು ಈಗ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಸ್ ರಘುನಾಥ್ ರಾಜ ಜಿಲ್ಲಾಧ್ಯಕ್ಷರು ಆ, ತುಮಕೂರು, ಜಿಲ್ಲಾ ಕಾರ್ಯಕಾರಿಣಿ ಅಧ್ಯಕ್ಷರು ರಾಮಣ್ಣ, ಸಂಘಟನಾ ಕಾರ್ಯದರ್ಶಿ ಮಯೂರ, ಶಿರಾ ತಾಲೂಕು ಅಧ್ಯಕ್ಷರಾದಂಥ ಖಲೀಲ್ ಸಾಹೇಬ್ರು, ಆಮೇಲೆ ಶಿರಾ ಮುಖಂಡರು ಎಲ್ಲ ಹನುಮಂತಪ್ಪ, ಮಾರನಗೆರೆ ಗ್ರಾಮಸ್ಥರಾದಂಥ ಸದಸ್ಯ ಕರಿಯಪ್ಪ, ಗೋವಿಂದಪ್ಪ, ಪರಶುರಾಮ್, ಜಯರಾಮ್, ಶಂಕರಾನಂದ, ಹುಲಿಗೇಶ್ ಎಚ್, ನಾಗರಾಜು, ರವಿ, ಆನಂದ್, ಶಶಿಕುಮಾರ್, ನಟರಾಜ್, ಆ, ಹನುಮಂತರಾಜ್ ಹೆಚ್, ಲೋಕೇಶ್ ಪೂಜಾರ್, ತಿಮ್ಮ, ಪರಶುರಾಮಣ್ಣ, ಆಮೇಲೆ ತಿಮ್ಮಯ್ಯ, ವೆಂಕಟೇಶ್, ಪುಟ್ಟೀರ ಬೋವಿ, ರಾಮಕೃಷ್ಣಪ್ಪ ಹೆಚ್, ಓಂಕಾರಯ್ಯ, ಹರೀಶ್, ರಾಮಕೃಷ್ಣಪ್ಪ, ಜಯಮ್ಮ, ತಿಮ್ಮಕ್ಕ ಮತ್ತು ಹೊಸೂರಮ್ಮ, ಸೌಮ್ಯ, ಅನಸೂಯಮ್ಮ, ಭಾಗ್ಯಮ್ಮ, ಸೀತಮ್ಮ ಮತ್ತು ಲಕ್ಷ್ಮಮ್ಮ, ಉಮಾದೇವಿ, ಭಾಗ್ಯಲಕ್ಷ್ಮ, ಗೌರಮ್ಮ, ಗಿರಿಯಮ್ಮ, ಲಕ್ಷ್ಮೀದೇವಿ, ಜಯಮ್ಮ, ಲ- ಜಯಲಕ್ಷ್ಮಿ, ತಿಮ್ಮಕ್ಕ ಮತ್ತು ಸತ್ಯಮ್ಮ, ಯಲ್ಲಮ್ಮ, ಹುಲಗಮ್ಮ, ಯಲ್ಲಪ್ಪ ಹುಲಗಮ್ಮ, ಹುಲಿಗೇಶ್, ಪಲ್ಲವಿ.
ಮಾರುಮಗೆರೆ ಎಲ್ಲ ಗ್ರಾಮಸ್ಥರಿಗ ನನ್ನ ವಂದನೆಗಳನ್ನು ವಂದಿಸ್ತೇನೆ. ಹೀಗೆ ಇಲ್ಲಿ ಇವತ್ತಿನ ಕಾರ್ಯಕ್ರಮ ನವಕರ್ನಾಟಕ ರೈತ ಸಂಘದ ಪದಾಧಿಕಾರಿಗಳ ಆಯ್ಕೆ ಒಂದು ಅಂದ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಗಣ್ಣವರು, ಹಾಗೆಯೇ ನಮ್ಮ ರಘುನಾಥ್, ನಮ್ಮ ಖಲೀಲ್ ಸಾಹೇಬರು, ಎಲ್ಲ ಊರಿನ ಹಿರಿಯ ಮುಖಂಡರು ಎಲ್ಲ ಆಗಮಿಸಿದ್ದಾರೆ. ಇವರಿಗೆಲ್ಲ ಒಂದು ಸುತ್ತ ನನ್ನ ಮಾತನ್ನು ಇದು ಮಾಡ್ತೀನಿ. ನೋಡಿ, ಯಾವುದೇ ಒಂದು ಪ್ರತಿ ಒಂದು ಸಾಗುವಳಿ ಬಗ್ಗೆ ಆಗಲಿ, ಒಂದು ಪಂಚಾಯತಿಲಿ ಯಾವುದೇ ಕೆಲಸ ಆಗ್ತಿದ್ರು ನೀವೆಲ್ಲ ಒಗ್ಗಟ್ಟಾಗಿ ಒಂದು ಒಗ್ಗಟ್ಟಾಗಿ ಹೋದ್ರೆ ಅದು ಇವತ್ತಾಗೋ ಕೆಲಸ ನಾಳೆ ಕೆಲಸ ಇವತ್ತೇ ಆಗುತ್ತೆ. ನೀವು ಒಬ್ಬೊಬ್ರು ಏ ಅವರು ನಮ್ಮ ಹೆಂಗಸರು ಅವ್ರಿಗೂ ನನಗಾಗಲ್ಲ, ಜಗಳ ಆಡ್ಕೊಂಡಿದ್ವಿ, ಅವ್ರಿಗೂ ನಮ್ಗೆ ಹೊಂದಾವಣಿಕೆ ಇಲ್ಲ ಅಂತ ಹೇಳಿದ್ರೆ ಆ ಕೆಲಸ ಅಲ್ಲೇ ಇರುತ್ತೆ. ನೀವೆಷ್ಟು ಒಗ್ಗಟ್ಟಿನಿಂದ ನೀವು ಹೊಂದ್ಕೊಂಡು ಹೋಗ್ತೀರಾ ಅಷ್ಟು ಕೆಲಸ ಆಗುತ್ತೆ. ಹಾಗಾಗಿ ನೀವೇನೇ ಕುಂದು ಕೊರತೆ ಇದ್ರು ನೀವೆಲ್ಲ ಮನ್ಸು ಮಾಡಿದ್ರೆ, ನೀವೆಲ್ಲ ದೊಡ್ಡ ಮನ್ಸು ಮಾಡಿ ನೀವೆಲ್ಲ ಒಂದು ಹೊಂದಾವಣಿಕೆ ಆಗಿ ಹೋದ್ರೆ ಯಾವ ಕೆಲಸಕ್ಕೆ ಅಡ್ಡಿಲ್ಲದಂತೆ ಕುಂದುಕೊರತೆ ಇಲ್ಲದಂತೆ ಕೆಲಸ ಆಗ್ತವೆ. ಇದನ್ನ ಹೆಚ್ಚಿನದಾಗಿ ನೀವು ಇವತ್ತು ಏನು ಸಭೆ ಸೇರಿದ್ದೀರಾ, ಇದೇ ಜನ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಂತ ಹೇಳಿ ನಾನು ನಾನಾದ್ರೂ ಭಾವಿಸುತ್ತಾ ಈ ಎರಡು ಮಾತನ್ನು ಮುಗಿಸುತ್ತೇನೆ.
ಪ್ರತಿಯೊಬ್ಬ ಮೆಂಬರು ಮತ್ತು ಎಲ್ಲ ಜನಗಳಿಗೂ ವಂದಿಸುತ್ತಾ.
ಎಲ್ಲ ನನ್ನ ಸಂಘದ ಸದಸ್ಯರು ಹಾಗೂ ಈ ಊರಿನ ತಾವರೆಕೆರೆ ಗ್ರಾಮದ ಎರಡನೇ ಬೋವಿ ಕಾಲೋನಿ ಗ್ರಾಮಸ್ಥರು, ಇಲ್ಲಿ ನೆಲೆಸಿರ್ತಕ್ಕಂಥ ಹಿರಿಯರು ಹಾಗೂ ಕಿರಿಯರಿಗೆ ನವಕರ್ನಾಟಕ ರೈತ ಸಂಘದ ವತಿಯಿಂದ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಇವತ್ತಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನವಕರ್ನಾಟಕ ರೈತ ಸಂಘ ತಾವರೆಕೆರೆ ಎರಡನೇ ಬೋವಿ ಕಾಲೋನಿಯ ಈ ಜಗನ ಅಧ್ಯಕ್ಷರು ಹಾಗೂ ಕಮಿಟಿ ಸದಸ್ಯರುಗಳನ್ನ ಮಾಡಬೇಕು ಅಂದಾಗ ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂಥ ಜಗಣರು ಹಾಗೂ ಜಿಲ್ಲಾ ರಾಮಣ್ಣರು ಹಾಗೂ ತಾಲೂಕು ಉಪಾಧ್ಯಾಯ ಅಧ್ಯಕ್ಷರಾದಂಥ ಖಲೀಲ್ ಅವರು, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಬಂಧುಗಳು ಹಾಗೂ ಇಲ್ಲಿ ಸೇರ್ತಕ್ಕಂಥ ನನ್ನ ಅಕ್ಕ ತಂಗಿಯರು, ಹೆಣ್ಮಕ್ಳಿಗೂ.
ನಾನು ಈ ಸಂಘಕ್ಕೆ ಸೇರ್ಬೇಕು, ಏನಕ್ಕೆ ಸೇರ್ಬೇಕು, ಫಸ್ಟ್ ಇದರಿಂದ ಏನ್ ಅನುಕೂಲ ಆಗುತ್ತೆ? ನಾವು ಸುಮ್ಮನೆ ಸಂಘ ಅಂತಂದು ಮಾಡ್ಕೊಂಡು ಹೋಗಿ ನಮ್ಮೆಟ್ಟಿಗೆ ನಾವು ಮನೆಗೋ ಹೊಲ್ದಾಗೋ ಅಥವಾ ನಮ್ಮ ಕೆಲ್ಸಗಳ್ನೋ ಮಾಡ್ಕೊಂಡ್ರೆ ಅದಕ್ಕೆ ಬೆಲೆ ಇರಲ್ಲ. ಆ ಬೆಲೆ ಇಲ್ಲದ ಕೆಲಸ ಮಾಡೋದಕ್ಕಿಂತ ಸೇರ್ದಂಗಿರೋದೇ ನನ್ನ ಅಭಿಪ್ರಾಯ. ಆ ರೀತಿ ಇರೋ ಅಂತ ಜನ ಸೇರ್ದೇ ಇರೋದು ಬಹಳ ಒಳ್ಳೇದು. ಏನಕ್ಕೆ ಸೇರ್ಬೇಕು? ಒಂದು ಕಷ್ಟಕ್ಕೆ. ಯಾರಿಗಾದ್ರೂ ಒಬ್ಬ ರೈತನಿಗಾಗ್ಲಿ ಒಂದ್ ಅನ್ಯಾಯ ಆಗ್ತಾ ಐತೆ, ನಾವು ಒಬ್ಬ ಒಂದೂರು, ಈ ಊರಲ್ಲಿ ಯಾರಿಗೋ ಒಬ್ರಿಗೆ ಅನ್ಯಾಯ ಆಗ್ತಾ ಐತಪ್ಪ, ನಮ್ಗೆ ಅಚ್ಚನೂ ಗೊತ್ತಾಗುತ್ತೆ ಅದು ಅನ್ಯಾಯ ಅಂತ, ಅದನ್ನ ನಾವು ಖಂಡಿಸ್ತೀವಿ ಎಂಬಂಗಿದ್ರು ಮಾತ್ರ ಸಂಘ. ಆಮೇಲೆ ಇಲ್ಲಿ ಯಾವ್ದೋ ಒಂದ್ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಐತೆ, ಆ ಅನ್ಯಾಯನ ನಾನು ಖಂಡಿಸ್ತೀನಿ ಅಂತ ಅಂಬಂಗಿದ್ರು ಮಾತ್ರ ಸಂಘ ಇರ್ಬೇಕು. ನಮ್ಮ ವೈಯಕ್ತಿಕಕ್ಕೆ ಸಂಘ ಅಲ್ಲ. ನಮ್ಮ ವೈಯಕ್ತಿಕಕ್ಕೆ ಈಗ ಅಕ್ಕ ಅಕ್ಕಪಕ್ಕದ ಮನೆಯವರು ದ್ವೇಷ ಮಾಡ್ಕೊಂಡು ಏ ನಮ್ಮಿಬ್ರು ವೈದಾಟಕ್ಕೆ ಸಂಘ ಎಳಿಬಾರ್ದು. ಹತ್ತು ಜನ ನೋಡಿದ್ರೆ ಈಕೆ ತಪ್ಪು ಅಂದಾಗ ನಾನು ತಪ್ಪು ಅಂತಲೇ ಒಪ್ಪತ್ಕೋಬೇಕು, ನಮ್ ಸಂಘದಲ್ಲಿದ್ರು ಸಮೇತನ. ಏ ನಂದು ನಾನ್ ಸಂಘದಲ್ಲಿದ್ದೀನಿ, ಇದು ತಪ್ಪಲ್ಲ, ನಾನ್ ಮಾಡಿದ್ದೆ ಸರಿ ಅನ್ನೋ ರೀತಿ ಆದ್ರೆ ಅಂತ ಸಂಘಕ್ಕೆ ಅಂತವ್ರು ಸಂಘಕ್ಕೆ ಸೇರೋದಕ್ಕಿಂತ ಸುಮ್ನಿರೋದ್ ಬೆಟ್ರು ನನ್ನ ಅಭಿಪ್ರಾಯ. ಆದ್ರೆ ಇನ್ನೊಂದಿದೆ ಈ ಸಂಘದಲ್ಲಿ ಏನಪ್ಪಾ ಅಂದ್ರೆ, ಸುಮ್ನೆ ಹೇಳ್ಕೊಬಿಟ್ಟು ನಾನು ಸಂಘಕ್ಕೆ ಸೇರಿದ್ದೀನಿ ಅನ್ನೋದು ಎಷ್ಟು ಮುಖ್ಯ ಅನ್ಸುತ್ತೋ ನಿಮಗೆ, ನನ್ಗದು ಮುಖ್ಯ ಅಲ್ಲ. ನೀವೇನಕ್ಕೆ ಈ ಸಂಘಕ್ಕೆ ಸೇರ್ತಾ ಇದ್ದೀರಾ? ನಾಲ್ವರ್ಗ್ ಒಳ್ಳೇದ್ ಮಾಡೋದಕ್ಕೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ, ಅವರೇ ಒಳ್ಳೇದ್ ಮಾಡ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ. ನೀವು ಒಳ್ಳೇದ್ ಮಾಡ್ಬೇಕು ಅಂಬೋದು ನಿಮ್ಮ ಮನಸ್ಸಿನಲ್ಲಿ ಮುಡ್ತಾಗ ಒಂದ್ ಅಜ್ಜಿಗೆ ಒಂದ ಅಮ್ಮ, ಒಂದ್ ಅಜ್ಜಿ, ಒಬ್ಬ ಯಾರೋ ನಿರ್ಗತಿಕ ಇರ್ತಾನೆ ಪಕ್ಕದ ಮನೇನು, ಅವನಿಗೆ ಆಗಲ್ಲ. ನಾವೇನ್ ಮಾಡ್ಬೇಕು, ಐದು ಜನ ಸೇರ್ಕೊಂಡು ನೂರ್ ನೂರು ರೂಪಾಯಿ ಹಾಕಿ ಅವ್ನ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗ್ಲಿ ತೋರಿಸಿ ನಾನು ಅವನು ಕರ್ಕ ಬರ್ತೀನಿ, ನಮ್ ಸಂಘದಲ್ಲಿ ಇದನ್ನ ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋ ಧೈರ್ಯ ಇದ್ರೆ ನಾವು ಸಂಘ ಸಂಸ್ಥೆ ಕಟ್ಕೋಬೇಕು. ಏ ಬಿಡು, ಅವನ್ ಯಾವನೋ ನಮ್ಗೇನಾಗ್ಬೇಕು, ಅವನ್ಗೂ ನನ್ಗೂ ಸಂಬಂಧ. ಇದು ಸಂಬಂಧದ ಬಗ್ಗೆ ಹೇಳ್ತಾ ಇಲ್ಲ ನಾನು, ಸಂಘದ ಬಗ್ಗೆ. ಸಂಘ ಅಂದ್ರೇನು? ಜೀವನದಲ್ಲಿ ಹತ್ತು ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ನಾನು ಆಧಾರ ಆಗ್ತೀನಿ ಅಂತಂದ್ರೆ ಮಾತ್ರ ಸಂಘ. ಈ ಸಂಘದಿಂದ ಯಾವ್ದು ಆದಾಯ ಇಲ್ಲ. ಅನಿವಾರ್ಯ ನೀನೇ ಐನೂರು ರೂಪಾಯಿ ಕಳ್ಕೊಂಬ ಸ್ಟೇಜ್ ಬರ್ಬೋದು ಅಷ್ಟೇ. ಸಂಘದಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ನೂರು ರೂಪಾಯಿ ಆದಾಯ ಬರುತ್ತೆ ಎಂಬ ಸುಳ್ಳು. ನಿಮ್ಮಿಂಟ ಹತ್ತು ಜನಕ್ಕೆ ಒಳ್ಳೇದಾಗುತ್ತಷ್ಟೇ. ಇದನ್ನ ನೀವು ನೆನಪಿನಲ್ಲಿಟ್ಕೊಂಡು ನಾವೇನೇ ಆಗ್ಲಿ ನಮ್ಮ ಸ್ವಂತಹ ಸಮಸ್ಯೆಗಳನ್ನ ನಾವು ಈ ಸಂಘಕ್ಕೆ ಬಳಸ್ದಂಗೆ ನಾಲ್ವರ್ಗೆ ನಾವು ಒಳ್ಳೇದ್ ಮಾಡ್ಕೊಂತೀವಿ, ನಮಗೂ ಒಳ್ಳೇದಾಗುತ್ತೆ, ನಮಗೂ ಮಕ್ಳು ಮರಿದ್ದಾರೆ. ನಾವು ಇವತ್ತು ರೈತರು ಮಕ್ಕಳಾಗಿ ರೈತರ ಬಗ್ಗೆ ಹೇಳ್ಕೊಂಡು ನಾವು ರೈತರು ಅಂತಂದು ಓಡಾಡೋದಕ್ಕೆ ನಮ್ಮಲ್ಲಿ ನಾಚಿಕೆ ಏನಿಲ್ಲ. ನಾವು ರೈತರ ಮಕ್ಕಳೇ. ನಮ್ಮ ಅಪ್ಪ ಅಮ್ಮಗಳು ನಮ್ಮ ತಾತ ಮುತ್ತಾತಗಳೆಲ್ಲನ ಮಡಿಕೆ ಹಿಡ್ಕೊಂಡು ಹೊಲಗೆ ಇದ್ದವರು.
ಚೆಲ್ಕೆಡ್ಕಂಗೆ ಕೆಲಸ ಮಾಡಿರೋರೆ. ಇವತ್ತು ನಿಮ್ಮ ಪರಿಶ್ರಮ ನಾನು ಬೀಳ್ತೀನೋ ಹೆಂಗೋ ಗೊತ್ತಿಲ್ಲ, ಆದ್ರೆ ನೀವು ಹಿರಿಯರು ಬಿದ್ದಿದ್ದೀರಾ. ನಿಮ್ ಕಷ್ಟ ನನಗೆ ಗೊತ್ತೈತೆ, ಯಾಕೆಂದ್ರೆ ನಾನೊಬ್ಬ ರೈತರ ಮಗ. ಆದ್ರಿಂದನ ನೀವು ಯಾವುದೇ ಕಾರಣಕ್ಕೂ ವೈಯಕ್ತಿಕ ಮನಸ್ಸಿನಲ್ಲಿರೋದನ್ನ ಈ ಸಂಘಕ್ಕೆ ತರದಂಗೆ ಈ ಊರಿನ ಗ್ರಾಮದಲ್ಲಿ ಎಲ್ಲಾ ಮ- ಎಲ್ಲಾ ನನ್ನ ಸಂಘದ ಸದಸ್ಯರು ಹಾಗೂ ಅಧ್ಯಕ್ಷರು, ಗ್ರಾಮಾಧ್ಯಕ್ಷರು, ಗ್ರಾಮ ಉಪಾಧ್ಯಕ್ಷರು, ಹೆಣ್ಮಕ್ಳಲ್ಲೂ ಗ್ರಾಮ ಅಧ್ಯಕ್ಷರು, ಗ್ರಾಮ ಉಪಾಧ್ಯಕ್ಷರು ಅಂತ ಇರ್ತಾರೆ, ಅವರು ಸಮೇತ ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಇಚ್ಛೆಗೆ ಬಳಸ್ದಂಗೆ ಸಾರ್ವಜನಿಕರಿಗೋಸ್ಕರ. ಸಾರ್ವಜನಿಕರು ಅಂದ್ರೆ ನೀನ್ ಬೇರೆ ಊರಿಗೆ ಹೋಗಿ ಉದ್ಧಾರ ಮಾಡು ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮೂರಲ್ಲೇ ನೀವು ಇವತ್ತು ಹತ್ತು ಜನ ನಿಮ್ಮ ಸ ನಮ್ ಸಂಘದಲ್ಲಿ ಚೆನ್ನಾಗಿದ್ದಾರೆ ಅಂದ್ರೆ ಬೇರೆ ಊರವರು ಹೂನಮ್ಮ ನಿಮ್ ಸಂಘಕ್ಕೆ ನಾನು ಸೇರ್ಬೇಕು, ನೀವ್ ಹೆಂಗೆ ಒಳ್ಳೆ ಆಗಿದ್ದೀರೋ, ಒಬ್ರಿಗೆ ಹೆಲ್ಪ್ ಮಾಡ್ತಿದ್ದೀರೋ, ನಮ್ಮೂರಲ್ಲೂ ನಾನು ಆ ರೀತಿ ಮಾಡ್ಬೇಕು ಅನ್ನೋ ಮನೋಭಾವ ಅವರಲ್ಲಿ ಬರ್ಬೇಕು. ನೀವ್ ಈ ರೀತಿ ಮಾಡ್ತೀರಾ ಅಂತಂದ್ ಹೇಳ್ತಾ ನನ್ನ ನನಗೆ ಮಾತಾಡಕ್ ಕೊಟ್ಟಂತ ಇಲ್ಲಿ ಸೇರಿರತಕ್ಕಂಥ ಸದಸ್ಯರಿಗೂ ಹಾಗೂ ನನ್ನ ಹಿತೈಷಿಗಳಾದಂಥ ಇವರಿಗೂ ವಂದಿಸುತ್ತಾ ನನ್ನ ಈ ಮಾತುಗಳನ್ನ ಮುಗಿಸ್.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.